ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಎಂಬ ಈ ಶಕ್ತಿಶಾಲಿ ಜಗತ್ತಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ಕೇವಲ ಗ್ರಹಗಳ ಚಲನೆ ಅಥವಾ ಭವಿಷ್ಯದ ಒಣ ಅಂಕಿಅಂಶಗಳಾಗಿ ನೋಡುವುದಿಲ್ಲ. ಇಲ್ಲಿ ನಾವು ನಿಮ್ಮೊಳಗಿನ ಬೆಂಕಿ, ನಿಮ್ಮ ಮೌನ ಶಕ್ತಿ, ನಿಮ್ಮ ನೋವಿನಿಂದ ಹುಟ್ಟಿದ ಅದಮ್ಯ ಧೈರ್ಯ ಮತ್ತು ನಿಮ್ಮ ಜೀವನ ಅನಿರೀಕ್ಷಿತ ತಿರುವು ಪಡೆಯುವ ಆ ಕ್ಷಣಗಳನ್ನು ಮಾತನಾಡುತ್ತೇವೆ. ಇಂದು ನಾನು ಮಾತನಾಡುತ್ತಿರುವುದು ರಾಶಿಚಕ್ರದ ಅತ್ಯಂತ ನಿಗೂಢ, ಗಾಢತೆ, ಪರಿವರ್ತನೆ, ರಹಸ್ಯ ಶಕ್ತಿ ಮತ್ತು ಅಜೇಯ ಮನೋಬಲದ ಪ್ರತೀಕವಾದ ವೃಶ್ಚಿಕ ರಾಶಿಯ ಬಗ್ಗೆ. ನನ್ನ ವೃಶ್ಚಿಕ ರಾಶಿಯ ಸಹೋದರ ಸಹೋದರಿಯರೇ, ನಿಮ್ಮ ಬಗ್ಗೆ ಈ ಜಗತ್ತು ಸಾಮಾನ್ಯವಾಗಿ ಏನು ಹೇಳುತ್ತದೆ ಗೊತ್ತಾ? ಇವರು ತುಂಬಾ ಗಟ್ಟಿಗಾರರು. ಇವರು ಅಷ್ಟು ಸುಲಭವಾಗಿ ಭಾವನೆ, ಇಮೋಷನ್ಸ್ ತೋರಿಸೋದಿಲ್ಲ. ಇವರು ಸ್ವಲ್ಪ ಡೇಂಜರಸ್. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಇವರ ಸೇಡು ತುಂಬಾ ಕೆಟ್ಟದ್ದು. ಹೌದು, ಜಗತ್ತು ಹೀಗೆಯೇ ಹೇಳುತ್ತದೆ. ಆದರೆ ಸತ್ಯ ಅದಲ್ಲ. ಆ ಸತ್ಯ ಕೇವಲ ನಿಮಗೆ ಮಾತ್ರ ಗೊತ್ತು. ನೀವು ಗಟ್ಟಿಯಾಗಿರುವುದು ನಿಮಗೆ ದಯೆಯಿಲ್ಲದಿದ್ದರಿಂದಲ್ಲ. ನೀವು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ನೋವು, ಮೋಸ ಮತ್ತು ಏರಿಳಿತಗಳನ್ನು ಕಂಡಿರುವುದರಿಂದ. ನೀವು ಮೌನವಾಗಿರುವುದು ನಿಮಗೆ ಮಾತನಾಡಲು ಬರುವುದಿಲ್ಲ ಅಂತಲ್ಲ. ನೀವು ಪ್ರತಿಯೊಂದು ಮಾತನ್ನು, ಪ್ರತಿಯೊಂದು ಭಾವನೆಯನ್ನು ಆಳವಾಗಿ ಅನುಭವಿಸುವುದರಿಂದ. ನೀವು ಭಾವನೆ ತೋರಿಸದಿರುವುದು ನಿಮಗೆ ಭಾವನೆಯಿಲ್ಲದಿದ್ದರಿಂದಲ್ಲ. ನೀವು ಮತ್ತೆ ಮೋಸ ಹೋಗಬಾರದು, ಮತ್ತೆ ನೋವು ತಿನ್ನಬಾರದು ಅನ್ನೋ ಭಯದಿಂದ. ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ 2023, 2024 ಮತ್ತು 2025ರ ಆರಂಭದಲ್ಲಿ ನೀವು ಒಳಗೊಳಗೆ ಅನೇಕ ಯುದ್ಧಗಳನ್ನು ಹೋರಾಡಿದ್ದೀರಿ. ನೀವು ಪ್ರಾಣಕ್ಕಿಂತ ಹೆಚ್ಚು ನಂಬಿದವರಿಂದ ದೂರವಾದಿರಿ. ಸಂಬಂಧಗಳಲ್ಲಿ ಯಾರೂ ಕಾಣದ ಕತ್ತಲೆಯನ್ನು ಕಂಡಿರಿ. ಕೆಲಸ, ಹಣ, ಆರೋಗ್ಯ ಎಲ್ಲವೂ ಒಂದೇ ಸಮಯದಲ್ಲಿ ನಿಮ್ಮನ್ನು ಪರೀಕ್ಷಿಸಿವೆ. ನೀವು ಜಗತ್ತಿನ ಮುಂದೆ ನಿಂತು ನಗುತ್ತಾ ನಾನು ಚೆನ್ನಾಗಿದ್ದೇನೆ ಎಂದಿದ್ದೀರಿ. ಆದ್ರೆ ಒಳಗೆ ಆ ಬಾಗಿಲು ಹಾಕಿದ ಕೋಣೆಯಲ್ಲಿ ನೀವು ಒಬ್ಬರೇ ಎಲ್ಲವನ್ನೂ ಹೊತ್ತಿದ್ದೀರಿ. ನಿಮ್ಮ ಕಣ್ಣೀರು ಯಾರಿಗೂ ಕಾಣದಂತೆ ಒರೆಸಿಕೊಂಡಿದ್ದೀರಿ. ವೃಶ್ಚಿಕ ರಾಶಿಯವರೇ, ತಲೆ ಎತ್ತಿ. 2026 ಈ ಮೌನ ಯುದ್ಧಗಳಿಗೆ ಅಂತ್ಯ ಹೇಳಲು ಬರುತ್ತಿದೆ. ಇದು ನಿಮ್ಮ ಪಾಲಿಗೆ ಪುನರ್ಜನ್ಮ, ಕಳೆದುಕೊಂಡದ್ದರ ಪ್ರತಿಫಲ ಮತ್ತು ನಿಮ್ಮ ಶಕ್ತಿಯ ಮರುಸ್ಥಾಪನೆಯ ವರ್ಷ. ವೃಶ್ಚಿಕ ರಾಶಿಯ ಅಧಿಪತಿ ಮತ್ತು 2026ರ ಶಕ್ತಿ. ವೃಶ್ಚಿಕ ರಾಶಿಯ ಅಧಿಪತಿ ಯಾರು? ಮಂಗಳ. ಇದರ ಜೊತೆಗೆ ಛಾಯಾಗ್ರಹ ಕೇತು ಸಹ ಅಧಿಪತಿ. ಮಂಗಳ ಎಂದರೆ ಯುದ್ಧ. ಮಂಗಳ ಎಂದರೆ ಧೈರ್ಯ. ಮಂಗಳ ಎಂದರೆ ಗೆಲುವಿನ ಹಠ.
ಆದರೆ ಮಂಗಳನ ನೆರಳು ಏನು ಗೊತ್ತಾ? ಕೋಪ, ತೀವ್ರತೆ, ಸೇಡು ಮತ್ತು ಎಲ್ಲವನ್ನೂ ನಿಯಂತ್ರಿಸಬೇಕು ಅನ್ನೋ ಮನಸ್ಥಿತಿ. 2026ರಲ್ಲಿ ಮಂಗಳನ ಶಕ್ತಿ ನಿಮ್ಮನ್ನು ಸುಡುವುದಿಲ್ಲ, ನಿಮ್ಮನ್ನು ಆಯುಧದಂತೆ ರೂಪಿಸುತ್ತದೆ. ಈ ವರ್ಷ ನಿಮ್ಮ ಕೋಪ ನಿಮ್ಮ ಶತ್ರುವಾಗುವುದಿಲ್ಲ, ನಿಮ್ಮ ಅಸ್ತ್ರವಾಗುತ್ತದೆ. ನಿಮ್ಮ ಸೇಡು ಸೇಡಾಗಿ ಉಳಿಯುವುದಿಲ್ಲ, ಅದು ನಿಮ್ಮ ಯಶಸ್ಸಿನ ರೂಪ ಪಡೆಯುತ್ತದೆ. ನನ್ನನ್ನು ತುಳಿದವರಿಗೆ ನಾನು ಗೆದ್ದು ತೋರಿಸಬೇಕು ಎಂಬ ಛಲ ಬರುತ್ತದೆ. ಕಳೆದ ಕೆಲವು ವರ್ಷಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ನೀವು ನಂಬಿಕೆಯಿಟ್ಟಿದ್ದೆಲ್ಲಿ ಅಲ್ಲಿ ಬಿರುಕು ಬಂತು. ನೀವು ಪ್ರೀತಿ ಕೊಟ್ಟಿದ್ದೆಲ್ಲಿ ಅಲ್ಲಿ ನಿಮಗೆ ಮೌನ ಸಿಕ್ಕಿತು. ಇದು ನಿಮ್ಮನ್ನು ಇನ್ನಷ್ಟು ಒಳಗೆ ಸೆಳೆಯಿತು. ನೀವು ಯಾರಿಗೂ ತೋರಿಸದ, ಯಾರಿಗೂ ಮುರಿಯಲಾಗದ ಒಂದು ದೊಡ್ಡ ಗೋಡೆಯನ್ನು ನಿಮ್ಮ ಸುತ್ತ ಕಟ್ಟಿಕೊಂಡಿದ್ದೀರಿ. ಆ ಗೋಡೆ ನಿಮ್ಮನ್ನು ರಕ್ಷಿಸಿತು, ನಿಜ. ಆದರೆ ಆ ಗೋಡೆ ನಿಮ್ಮನ್ನು ಒಂಟಿಯಾಗಿಯೂ ಮಾಡಿತು. 2026 ಈ ಗೋಡೆಯನ್ನು ಒಡೆದು ಹಾಕುವುದಿಲ್ಲ, ಆದರೆ ಅದಕ್ಕೆ ಒಂದು ಬಾಗಿಲು ತೆರೆದುಕೊಳ್ಳುತ್ತದೆ. ಯಾರು ಒಳಗೆ ಬರಬೇಕು, ಯಾರು ಹೊರಗೆ ಉಳಿಯಬೇಕು, ಈ ನಿರ್ಧಾರ ಈಗ ಸಂಪೂರ್ಣವಾಗಿ ನಿಮ್ಮ ಕೈಗೆ ಬರುತ್ತದೆ. ವೃತ್ತಿ ಮತ್ತು ಜೀವನದ ದಿಕ್ಕು, ಆಳದಿಂದ ಎತ್ತರಕ್ಕೆ. ವೃತ್ತಿ ಮತ್ತು ಜೀವನದ ದಿಕ್ಕಿನ ಬಗ್ಗೆ ಮಾತನಾಡೋಣ. ವೃಶ್ಚಿಕ ರಾಶಿಯವರೇ, ನೀವು ಸಾಮಾನ್ಯವಾದ ಮೇಲ್ಮೈ ಕೆಲಸಕ್ಕೆ ಹುಟ್ಟಿದವರಲ್ಲ. 9 to 5 ಗಂಟೆಯ ಕೆಲಸ ನಿಮಗೆ ತೃಪ್ತಿ ಕೊಡುವುದಿಲ್ಲ. ನಿಮಗೆ ಕೆಲಸದಲ್ಲಿ ಆಳಬೇಕು, ನಿಮಗೆ ಅಧಿಕಾರ ಬೇಕು, ನಿಮಗೆ ಪರಿಸ್ಥಿತಿಯ ಮೇಲೆ ನಿಯಂತ್ರಣ ಬೇಕು. ಕಳೆದ ವರ್ಷಗಳಲ್ಲಿ ನೀವು ನಿಮ್ಮ ಸಾಮರ್ಥ್ಯಕ್ಕಿಂತ ಕಡಿಮೆ ಸ್ಥಾನದಲ್ಲಿ, ನಿಮ್ಮ ಬುದ್ಧಿವಂತಿಕೆಗೆ ತಕ್ಕ ಕೆಲಸವಿಲ್ಲದೆ ಕಷ್ಟಪಟ್ಟಿರಬಹುದು. ಅಥವಾ ನೀವು ರಾತ್ರಿ ಹಗಲು ದುಡಿದರೂ ನಿಮ್ಮ ಶ್ರಮಕ್ಕೆ ತಕ್ಕ ಗೌರವ ಸಿಗದೇ ಇರಬಹುದು. ನನ್ನನ್ನು ಯಾರೂ ಗುರುತಿಸುತ್ತಿಲ್ಲ ಎಂಬ ಕೊರಗು ನಿಮ್ಮಲ್ಲಿತ್ತು. ಇದು ನಿಮ್ಮ ತಪ್ಪಲ್ಲ, ಇದು ಸಮಯದ ಆಟ, ಶನಿ ಮತ್ತು ಕೇತುವಿನ ಪಾಠ. 2026 ಈ ಆಟವನ್ನು ನಿಮ್ಮ ಪರವಾಗಿ ತಿರುಗಿಸುವ ವರ್ಷ. ವರ್ಷದ ಆರಂಭದಲ್ಲಿ ಜನವರಿ ಮತ್ತು ಫೆಬ್ರವರಿಯಲ್ಲಿ ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಹೊಸ ಹೊಣೆಗಾರಿಕೆಗಳು ಬರಬಹುದು. ಕೆಲವರಿಗೆ ಕೆಲಸದಲ್ಲಿ ಅಥವಾ ಸ್ಥಳದಲ್ಲಿ ತೀವ್ರ ಬದಲಾವಣೆಗಳು ಕಾಣಬಹುದು. ಇದು ಆರಂಭದಲ್ಲಿ ಭಯ ಹುಟ್ಟಿಸಬಹುದು. ಆದರೆ ಇಲ್ಲಿ ಒಂದು ಸತ್ಯವಿದೆ. ಒತ್ತಡ ಬರುವುದು ನಿಮ್ಮ ಮೇಲೆ ನಂಬಿಕೆ ಇರುವುದರಿಂದ. ಕಬ್ಬಿಣವನ್ನು ಬಡಿದಾಗಲೇ ಅದು ಆಕಾರ ಪಡೆಯುವುದು. ಈ ವರ್ಷ ನಿಮ್ಮ ನಿರ್ಧಾರಗಳು ನಿಮ್ಮನ್ನು ಮಾತ್ರವಲ್ಲ, ನಿಮ್ಮ ಟೀಮನ್ನು, ನಿಮ್ಮ ಸುತ್ತಮುತ್ತಲಿನ ಜನರ ಬದುಕನ್ನು ಪ್ರಭಾವಿತ ಮಾಡುತ್ತವೆ. ನಾಯಕತ್ವ ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ವ್ಯಾಪಾರ ಮಾಡುವ ವೃಶ್ಚಿಕ ರಾಶಿಯವರೇ, ನೀವು ರಿಸ್ಕ್ ತೆಗೆದುಕೊಳ್ಳುವವರು. ಆದರೆ ಕಂಡುಮುಚ್ಚಿಯಲ್ಲ, ಪೂರ್ತಿ ಯೋಚನೆ ಮಾಡಿ. 2026ರಲ್ಲಿ ರಿಸರ್ಚ್, ಇನ್ವೆಸ್ಟಿಗೇಷನ್, ಟೆಕ್ನಾಲಜಿ, ಹೀಲಿಂಗ್, ಆರ್ಥಿಕ ವಿಶ್ಲೇಷಣೆ, ಸೈಕಾಲಜಿ, ಗುಪ್ತವಿದ್ಯೆ ಮತ್ತು ಸುರಕ್ಷತಾ ಕ್ಷೇತ್ರದಲ್ಲಿ ಉತ್ತಮ ಅವಕಾಶಗಳಿವೆ. ಆದರೆ ಒಂದು ದೊಡ್ಡ ಎಚ್ಚರಿಕೆ: ಅತಿಯಾದ ರಹಸ್ಯತೆ ಕೆಲವೊಮ್ಮೆ ತಪ್ಪು ನಿರ್ಧಾರಕ್ಕೆ ಕಾರಣವಾಗಬಹುದು. ನಿಮ್ಮ ಯೋಜನೆಗಳನ್ನು ಎಲ್ಲರೊಂದಿಗೂ ಹೇಳಬೇಡಿ, ಸರಿ. ಆದರೆ ಒಬ್ಬ ನಂಬಿಕೆಯ ವ್ಯಕ್ತಿಯ ಜೊತೆ ಹಂಚಿಕೊಳ್ಳಿ. ಇಲ್ಲವಿದ್ದರೆ ಆಲೋಚನೆಗಳ ಭಾರ ನಿಮ್ಮನ್ನೇ ಕುಗ್ಗಿಸಬಹುದು.
ವೃಶ್ಚಿಕ ರಾಶಿಯವರೇ, ನಿಮ್ಮ ಶಕ್ತಿ ನಿಮ್ಮ ಆಳದಲ್ಲಿದೆ. ನೀವು ಮೇಲ್ಮೈಯಲ್ಲಿ ಬದುಕುವವರಲ್ಲ. ನೀವು ಮರದ ಎಲೆಗಳಲ್ಲ, ನೀವು ಮರದ ಬೇರುಗಳು. 2026 ಈ ಆಳವನ್ನು ನಿಮ್ಮ ಶಕ್ತಿಯಾಗಿ ಬಳಸಿಕೊಳ್ಳುವ ವರ್ಷ. ನೀವು ಕುಸಿದಿದ್ದೀರಿ, ನಿಜ, ಆದರೆ ನೀವು ಮುರಿದಿಲ್ಲ. ಈ ವರ್ಷ ನೀವು ಕೇವಲ ಏಳುವುದಿಲ್ಲ, ನೀವು ಫೀನಿಕ್ಸ್ ಪಕ್ಷಿಯಂತೆ ಬೂದಿಯಿಂದ ಎದ್ದು ಬರುತ್ತೀರಿ. ಹಣ ಮತ್ತು ಆರ್ಥಿಕ ಸ್ಥಿತಿ, ನಿಯಂತ್ರಣ ಮತ್ತು ಸಂಪತ್ತು. ಹಣ ಮತ್ತು ಆರ್ಥಿಕ ಸ್ಥಿತಿಯಿಂದ ಮುಂದುವರೆಯೋಣ. ವೃಶ್ಚಿಕ ರಾಶಿಯವರೇ, ನೀವು ಹಣವನ್ನು ಲಘುವಾಗಿ ನೋಡುವವರಲ್ಲ. ನಿಮಗೆ ಹಣ ಎಂದರೆ ಕೇವಲ ಖರ್ಚು ಮಾಡಲು ಅಲ್ಲ. ನಿಮಗೆ ಹಣ ಎಂದರೆ ಶಕ್ತಿ ಮತ್ತು ಸ್ವಾತಂತ್ರ್ಯ. ನನ್ನ ಬಳಿ ಹಣವಿದ್ದರೆ ನಾನು ಯಾರ ಮುಂದೆಯೂ ತಲೆಬಾಗಬೇಕಾಗಿಲ್ಲ ಎಂಬುದು ನಿಮ್ಮ ಸಿದ್ಧಾಂತ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಕಳೆದ ಕೆಲವು ವರ್ಷಗಳಲ್ಲಿ ಹಣದ ಹರಿವು ಅಸ್ಥಿರವಾಗಿರಬಹುದು. ಒಮ್ಮೆ ಲಾಭ ಬಂದರೆ ಮತ್ತೊಮ್ಮೆ ಹಠಾತ್ ದೊಡ್ಡ ಖರ್ಚು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬ ಸ್ಥಿತಿ. ಕೆಲವರಿಗೆ ಹಳೆಯ ಸಾಲ, ಕೋರ್ಟ್ ಕೇಸ್ ಅಥವಾ ಕಾನೂನು ವಿಚಾರ ಅಥವಾ ಕುಟುಂಬದ ಹಿರಿಯರ ಆರೋಗ್ಯದ ಹೊಣೆ ಹಣಕಾಸಿನ ಮೇಲೆ ಭಾರೀ ಒತ್ತಡ ತಂದಿರಬಹುದು. 2026ರಲ್ಲಿ ಈ ಸ್ಥಿತಿ ನಿಧಾನವಾಗಿ, ಆದರೆ ಖಚಿತವಾಗಿ ಬದಲಾಗುತ್ತದೆ. ಇದು ಲಾಟರಿ ಹೊಡೆದಂತೆ ರಾತ್ರೋರಾತ್ರಿ ಶ್ರೀಮಂತರಾಗುವ ವರ್ಷವಲ್ಲ, ಆದರೆ ಹಣ ನಿಮ್ಮ ನಿಯಂತ್ರಣಕ್ಕೆ ಬರುವ ವರ್ಷ. ಹಣ ಎಲ್ಲಿ ಹೋಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಎಂಬ ಸ್ಪಷ್ಟ ಲೆಕ್ಕ ನಿಮಗೆ ಸಿಗುತ್ತದೆ.
ಆದಾಯದ ಮೂಲಗಳು ಹೆಚ್ಚಾಗಬಹುದು. ಕೇವಲ ಸಂಬಳ ಅಥವಾ ಒಂದು ಬಿಸ್ನೆಸ್ ಮೇಲೆ ಅವಲಂಬಿತವಾಗದೆ ಬೇರೆ ದಾರಿಗಳು, ಸೈಡ್ ಇನ್ಕಮ್ ತೆರೆಯುತ್ತವೆ. ಗುಪ್ತ ಆದಾಯ, ಹೂಡಿಕೆಗಳ ಲಾಭ ಅಥವಾ ಹಳೆಯ ಬಾಕಿ ಹಣ ವಾಪಸ್ ಸಿಗುವ ಬಲವಾದ ಸೂಚನೆಗಳು ಕೆಲವರಿಗೆ ಕಾಣಿಸಬಹುದು. ಆದರೆ ಒಂದು ಎಚ್ಚರಿಕೆ, ನಿಮ್ಮ ಹೂಡಿಕೆ ಯೋಜನೆಗಳನ್ನು, ನಿಮ್ಮ ಮುಂದಿನ ಆರ್ಥಿಕ ನಡೆಗಳನ್ನು ಎಲ್ಲರ ಮುಂದೆ ಹೇಳಬೇಡಿ. ವೃಶ್ಚಿಕ ರಾಶಿಯವರೇ, ನೆನಪಿಡಿ, ಮೌನವೇ ನಿಮ್ಮ ಹಣಕಾಸಿನ ರಕ್ಷಣೆ. ದೃಷ್ಟಿದೋಷದಿಂದ ಪಾರಾಗಲು ರಹಸ್ಯ ಕಾಪಾಡಿ. ಪ್ರೀತಿ, ವಿವಾಹ ಮತ್ತು ಸಂಬಂಧಗಳು, ಲವ್ ಅಂಡ್ ರಿಲೇಶನ್ಶಿಪ್ಸ್. ಸತ್ಯ ಮತ್ತು ನಿಷ್ಠೆ. ಪ್ರೀತಿ, ವಿವಾಹ ಮತ್ತು ಸಂಬಂಧಗಳ ವಿಚಾರಕ್ಕೆ ಬಂದರೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಇದು ಅತೀ ತೀವ್ರ, ಇಂಟೆನ್ಸ್ ಮತ್ತು ಸಂಕೀರ್ಣವಾದ ವಿಷಯ. ನೀವು ಸ್ವಲ್ಪ ಪ್ರೀತಿಸುವವರಲ್ಲ, ನೀವು ಅರ್ಧ ಮನಸ್ಸಿನಿಂದ ಪ್ರೀತಿಸುವವರಲ್ಲ. ನೀವು ಪ್ರೀತಿಸಿದ್ರೆ ಪ್ರಾಣವನ್ನೇ ಪಣಕ್ಕಿಟ್ಟು ಪೂರ್ಣವಾಗಿ ಪ್ರೀತಿಸುವವರು. ನಿಮ್ಮದು ಆಲ್ ಆರ್ ನಥಿಂಗ್ ಪ್ರೀತಿ. ಆದ್ರೆ ನಿಮ್ಮ ಸಮಸ್ಯೆ ಏನು ಗೊತ್ತಾ? ನೀವು ಪ್ರೀತಿಯಲ್ಲಿ ಎದುರಿನವರ ನಂಬಿಕೆಯನ್ನು ಪದೇ ಪದೇ ಪರೀಕ್ಷಿಸುತ್ತೀರಿ. ಇವರು ನಿಜವಾಗ್ಲೂ ನನ್ನನ್ನು ಪ್ರೀತಿಸ್ತಾರಾ, ನನಗೆ ಮೋಸ ಮಾಡ್ತಾರಾ ಎಂಬ ಅನುಮಾನ ನಿಮ್ಮನ್ನು ಕಾಡುತ್ತದೆ. ಮತ್ತು ಆ ಪರೀಕ್ಷೆಯಲ್ಲಿ ಸೋತವರು ನಿಮ್ಮ ಜೀವನದಿಂದ ಶಾಶ್ವತವಾಗಿ ಹೊರಹೋಗ್ತಾರೆ. ಅವರಿಗೆ ಮತ್ತೆ ಪ್ರವೇಶವಿಲ್ಲ. 2026ರಲ್ಲಿ ಈ ಮಾದರಿ ಬದಲಾಗುತ್ತದೆ. ಯಾರು ನಿಜವಾಗಲೂ ನಿಮ್ಮ ಆಳವನ್ನು ಅರ್ಥಮಾಡಿಕೊಳ್ಳುತ್ತಾರೋ, ಯಾರು ನಿಮ್ಮ ಮೌನಕ್ಕೂ ಗೌರವ ಕೊಡುತ್ತಾರೋ ಅವರು ನಿಮ್ಮ ಜೀವನದಲ್ಲಿ ಗಟ್ಟಿಯಾಗಿ ಉಳಿಯುತ್ತಾರೆ. ಯಾರು ನಿಮ್ಮ ಜೊತೆ ಆಟ ಆಡ್ತಾರೋ, ಯಾರು ಅಸ್ಪಷ್ಟವಾಗಿರುತ್ತಾರೋ ಅವರು ಸ್ವತಃ ನಿಮ್ಮಿಂದ ದೂರವಾಗುತ್ತಾರೆ. ಕಸ ತನ್ನಷ್ಟಕ್ಕೆ ತಾನೇ ಗುಡಿಸಲ್ಪಡುತ್ತದೆ. ವಿವಾಹಕ್ಕೆ ಕಾಯುತ್ತಿರುವ ವೃಶ್ಚಿಕ ರಾಶಿಯವರಿಗೆ 2026ರಲ್ಲಿ ಗಾಢ, ಸ್ಥಿರ ಮತ್ತು ನಿಷ್ಠಾವಂತ ಸಂಬಂಧ ಸಿಗುವ ಸೂಚನೆಗಳಿವೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಸಿಗುತ್ತಾರೆ. ವಿವಾಹಿತರಿಗೆ ಒಂದು ಮಾತು ಬಹಳ ಮುಖ್ಯ. ನಿಮ್ಮ ಅನುಮಾನವನ್ನು, ನಿಮ್ಮ ಭಯವನ್ನು ಮಾತಿನಲ್ಲಿ ಹೇಳದೆ ಹೋದರೆ ಅದು ಒಳಗೆ ಇದ್ದು ವಿಷವಾಗುತ್ತದೆ. ಸಂಗಾತಿಯ ಬಳಿ ಮನಸ್ಸು ಬಿಚ್ಚಿ ಮಾತನಾಡಿ. ನೇರ ಸಂಭಾಷಣೆ ನಿಮ್ಮ ಸಂಬಂಧವನ್ನು ಉಳಿಸುತ್ತದೆ. ಕುಟುಂಬ ಮತ್ತು ಆರೋಗ್ಯ, ಫ್ಯಾಮಿಲಿ ಅಂಡ್ ಹೆಲ್ತ್. ಒಳಗಿನ ಚಿಕಿತ್ಸೆ. ಕುಟುಂಬ, ಪೋಷಕರು ಮತ್ತು ಮಕ್ಕಳ ವಿಚಾರದಲ್ಲಿ 2026 ನಿಮಗೆ ಹೊಸ ಪಾತ್ರ ಕೊಡುತ್ತದೆ. ಇಷ್ಟು ದಿನ ನೀವು ಮನೆಯ ಕಷ್ಟಗಳನ್ನು, ಸಮಸ್ಯೆಗಳನ್ನು ಎಲ್ಲವನ್ನೂ ಒಳಗೆ ಇಟ್ಟುಕೊಂಡು ಕೊರಗಿದ್ದೀರಿ. ಈ ವರ್ಷ ನೀವು ನಿಮ್ಮ ಭಾರವನ್ನು ಕುಟುಂಬದ ಜೊತೆ ಹಂಚಿಕೊಳ್ಳುತ್ತೀರಿ. ನನಗೂ ನೋವಾಗುತ್ತದೆ ಎಂದು ಹೇಳುವ ಧೈರ್ಯ ಮಾಡ್ತೀರಿ. ಪೋಷಕರ ಆರೋಗ್ಯದ ಕಡೆ, ವಿಶೇಷವಾಗಿ ತಾಯಿಯ ಕಡೆ ಸ್ವಲ್ಪ ಹೆಚ್ಚು ಗಮನ ಬೇಕಾಗಬಹುದು. ಆದರೆ ಅವರ ಆಶೀರ್ವಾದ ನಿಮಗೆ ಕರ್ಮಬಲವಾಗಿ ಕೆಲಸ ಮಾಡುತ್ತದೆ. ಮಕ್ಕಳ ವಿಚಾರದಲ್ಲಿ ಅವರ ಮನಸ್ಥಿತಿಯನ್ನು ಆಳವಾಗಿ ಅರ್ಥಮಾಡಿಕೊಳ್ಳುವ ಸಮಯ ಬರುತ್ತದೆ. ಅವರ ಜೊತೆ ಸ್ನೇಹಿತರಂತೆ ಬೆರೆಯಿರಿ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ, ನಿಮ್ಮ ಸಲಹೆಗೆ ಗೌರವ ಹೆಚ್ಚಾಗುತ್ತದೆ. ಆರೋಗ್ಯದ ವಿಷಯಕ್ಕೆ ಬಂದರೆ ವೃಶ್ಚಿಕ ರಾಶಿಯವರೇ, ಎಚ್ಚರ. ನಿಮ್ಮ ದೇಹ ಬೇರೇನೂ ಅಲ್ಲ, ಅದು ನಿಮ್ಮ ಮನಸ್ಸಿನ ಪ್ರತಿಬಿಂಬ.
ಎಲ್ಲವೂ ಒಳಗೆ ಸಂಗ್ರಹಿಸಿದ ಕೋಪ, ಅಡಗಿದ ನೋವು, ಯಾರಿಗೂ ಹೇಳದೆ ನುಂಗಿಕೊಂಡ ಭಾವನೆಗಳು ಆರೋಗ್ಯದ ರೂಪದಲ್ಲಿ ಹೊರಬರುತ್ತವೆ. 2026ರಲ್ಲಿ ಹಾರ್ಮೋನಲ್ ಸಮತೋಲನ, ಗುಪ್ತಾಂಗ, ರೀಪ್ರೊಡಕ್ಟಿವ್ ಸಿಸ್ಟಮ್ ಮತ್ತು ನರಮಂಡಲದ ಕಡೆ ಸ್ವಲ್ಪ ಹೆಚ್ಚು ಕಾಳಜಿ ಬೇಕಾಗಬಹುದು. ಪೈಲ್ಸ್ ಅಥವಾ ಉಷ್ಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಬರಬಹುದು. ಆದರೆ ಒಂದು ಒಳ್ಳೆಯ ಸುದ್ದಿ, ನೀವು ಚಿಕಿತ್ಸೆ ಮತ್ತು ಚೇತರಿಕೆಗೆ, ಹೀಲಿಂಗ್ಗೆ ತ್ವರಿತವಾಗಿ ಪ್ರತಿಕ್ರಿಯಿಸುವವರು. ನಿಮ್ಮ ಇಚ್ಛಾಶಕ್ತಿ ಎಂತಹ ಕಾಯಿಲೆಯನ್ನು ಗೆಲ್ಲಬಲ್ಲದು. ಧ್ಯಾನ, ಯೋಗ ಮತ್ತು ಸರಿಯಾದ ಉಸಿರಾಟ ಅಭ್ಯಾಸ ನಿಮ್ಮ ಜೀವನದ ಭಾಗವಾದರೆ ಆರೋಗ್ಯದಲ್ಲಿ ಪವಾಡ ಸದೃಶ ಬದಲಾವಣೆ ಕಾಣಬಹುದು. ಆಧ್ಯಾತ್ಮಿಕತೆ ಮತ್ತು ಪರಿಹಾರಗಳು, ಸ್ಪಿರಿಚುವಾಲಿಟಿ ಅಂಡ್ ರೆಮಿಡೀಸ್. ಆಧ್ಯಾತ್ಮಿಕವಾಗಿ 2026 ವೃಶ್ಚಿಕ ರಾಶಿಯವರಿಗೆ ಅತಿ ಶಕ್ತಿಶಾಲಿ ವರ್ಷ. ನೀವು ದೇವಸ್ಥಾನಕ್ಕೆ ಹೋಗಿ ಕೇವಲ ಕೈ ಮುಗಿಯುವ ಮೇಲ್ಮೈ ಧರ್ಮದವರಲ್ಲ, ನೀವು ಒಳಗಿನ ಪರಿವರ್ತನೆಯನ್ನು ನಂಬುವವರು. ಈ ವರ್ಷ ನಿಮ್ಮ ಕರ್ಮದ ಕೆಲವು ಹಳೆಯ ಚಕ್ರಗಳು ಮುಗಿಯುತ್ತವೆ, ಹಳೆಯ ಬಂಧನಗಳು ಸಡಿಲವಾಗುತ್ತವೆ. ಧ್ಯಾನ, ಮಂತ್ರಜಪ, ಗುರು ಸಂಪರ್ಕ ಅಥವಾ ಜ್ಯೋತಿಷ್ಯ ಅಥವಾ ಗುಪ್ತವಿದ್ಯೆಗಳ ಕಡೆ ನಿಮ್ಮ ಆಕರ್ಷಣೆ ಹೆಚ್ಚಾಗಬಹುದು. ನೀವು ಅರ್ಥ ಮಾಡಿಕೊಳ್ಳುತ್ತೀರಿ, ನಿಜವಾದ ಶಕ್ತಿ ಎಲ್ಲವನ್ನೂ ಹಿಡಿದಿಟ್ಟುಕೊಳ್ಳುವುದರಲ್ಲಲ್ಲ, ಕೆಲವೊಮ್ಮೆ ಬಿಟ್ಟು ಬಿಡುವುದರಲ್ಲಿದೆ. ಸರಳ ಆದರೆ ಶಕ್ತಿಶಾಲಿ ಪರಿಹಾರಗಳು. ಮಂಗಳನ ಆರಾಧನೆ. ನಿಮ್ಮ ರಾಶಾಧಿಪತಿ ಮಂಗಳ. ಪ್ರತಿ ಮಂಗಳವಾರ ಹನುಮಂತನನ್ನು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿ. ಕೆಂಪು ಬಣ್ಣ. ಮಂಗಳವಾರದ ದಿನ ಕೆಂಪು ಬಣ್ಣದ ಬಟ್ಟೆ ಧರಿಸಿ ಅಥವಾ ಕೆಂಪು ಹೂವನ್ನು ದೇವರಿಗೆ ಅರ್ಪಿಸಿ. ಇದು ನಿಮ್ಮ ಧೈರ್ಯವನ್ನು ಹೆಚ್ಚಿಸುತ್ತದೆ. ಗುಪ್ತದಾನ. ವೃಶ್ಚಿಕ ರಾಶಿಯವರಿಗೆ ಗುಪ್ತದಾನ ಶ್ರೇಷ್ಠ. ಯಾರಿಗೂ ಗೊತ್ತಾಗದಂತೆ ಬಡವರಿಗೆ ಸಹಾಯ ಮಾಡಿ ಅಥವಾ ಅನ್ನದಾನ ಮಾಡಿ. ಅದೇ ನಿಮ್ಮ ಕರ್ಮಶುದ್ಧಿ. ಮೌನವ್ರತ. ಕೋಪ ಬಂದಾಗ ವಾದ ಮಾಡಲು ಹೋಗಬೇಡಿ, ಮೌನವಾಗಿರಿ. ಆ ಕ್ಷಣದ ಮೌನವೇ ನಿಮ್ಮ ಅತಿದೊಡ್ಡ ಅಸ್ತ್ರ ಮತ್ತು ರಕ್ಷಣೆ. ಅಂತಿಮ ಸಂದೇಶ, ವಿದಾಯ ಮತ್ತು ಹಾರೈಕೆ. ವೃಶ್ಚಿಕ ರಾಶಿಯವರೇ, 2026 ನಿಮಗೆ ಹೇಳುವ ಸಂದೇಶ ಒಂದೇ. ನೀವು ದುರ್ಬಲರಲ್ಲ, ನೀವು ಕಲ್ಲಿದ್ದಲಿನಿಂದ ವಜ್ರವಾಗಿ ರೂಪಾಂತರಗೊಂಡಿದ್ದೀರಿ. ನೀವು ಮುರಿದಿಲ್ಲ, ನೀವು ಮರುಹುಟ್ಟಿದ್ದೀರಿ. ಈ ವರ್ಷ ನಿಮ್ಮ ಶಕ್ತಿ, ನಿಮ್ಮ ಕೋಪ, ನಿಮ್ಮ ಹಠ ಯಾವುದೂ ನಿಮ್ಮ ವಿರುದ್ಧವಲ್ಲ. ಎಲ್ಲವೂ ನಿಮ್ಮ ಪರವಾಗಿ, ನಿಮ್ಮ ಏಳಿಗೆಗಾಗಿ ಕೆಲಸ ಮಾಡುತ್ತವೆ. ಈ ಮಾತು ನಿಮ್ಮ ಆತ್ಮಕ್ಕೆ ತಟ್ಟಿದರೆ ನಿಮ್ಮ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸಲು ಕಮೆಂಟ್ನಲ್ಲಿ ಓಂ ಮಂಗಳಾಯ ನಮಃ ಅಥವಾ ಜೈ ಆಂಜನೇಯ ಎಂದು ಬರೆಯಿರಿ. ಶುಭವಾಗಲಿ, ನಿಮ್ಮ ಜಯ ನಿಮ್ಮದಾಗಲಿ. Divine Kannada.